anushree ಅವರೇ ನಮಸ್ಕಾರ.
ನಮಸ್ಕಾರ.
ಜನ್ಯ ಅವರು ಹೇಗಿದ್ದಾರೆ?
ಜನ್ಯ ಮನೇಲಿದ್ದಾರೆ, ಅದೇ ನನ್ನ ಪುಣ್ಯ. ಸೌಖ್ಯ. Thank you Nagendra, ಒಂಚೂರು ವಾಲ್ಯೂಮ್.
anushree ಅವರು ಬರ್ತಾ ಇದ್ದಾರೆ, ಹಾಗೆ ಅವ್ರ ಜೊತೆ vijayraghavendra ಅವರು. ಇಷ್ಟೊಂದು ಜನ ಇಲ್ಲಿ ಯಾರು ನನ್ನವರು ಅಂದಿದ್ದಾರೆ, ಈಗ ಸಾವಿರಾರು ಜನ ಹೇಳ್ತಾರೆ ಇವರು ನನ್ನವರು ಅಂತ. vijayraghavendra ಅವರನ್ನ ಹಾಗೂ kannada ಪ್ರತಿಯೊಬ್ಬ ನಿರೂಪಕಿಯರ ಹೆಮ್ಮೆ anushree, ನಮ್ಮ ಊರ್ದ ನಮ್ಮ ನೀವು anushree ಅವರೇ ಕಂಠದಾನ ಕಲಾವಿದರಾಗಿ ರಾಜ್ಯ ಪ್ರಶಸ್ತಿ ಪಡೆದವರು, ಬಾಲ ಕಲಾವಿದರಾಗಿ ಪ್ರಶಸ್ತಿಗಳ ಮೇಲೆ ಪ್ರಶಸ್ತಿ ಗೆದ್ದವರು. ಇವರನ್ನು ಇವರಿಗೆ ವೇದಿಕೆಯನ್ನ ಬಿಟ್ಟು ಕೊಡ್ತಾ ಬಾಯ್ ಅಲ್ಪ ವಿರಾಮವನ್ನು ಹೇಳ್ತಾ ಇದ್ದೇನೆ ನಾನು ವೇದಿಕೆಗೆ. Thank you anushree ಹಾಗೂ vijay ಅವರೇ.
Thank you madam, thank you, thank you so much. Okay,
ದುಬೈಯಲ್ಲಿ ಬಹುಶಃ ಇದು ನನ್ನ ಮೊದಲ ಕಾರ್ಯಕ್ರಮ ಅಂತ ಹೇಳಲ್ಲ, ಇದು ಎರಡನೇ ಕಾರ್ಯಕ್ರಮ. ದುಬೈನ ಕನ್ನಡಿಗರನ್ನ ಭೇಟಿ ಮಾಡಿ ಬಹಳ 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 ಖುಷಿ ಆಯ್ತು. ಈ ಖುಷಿಯಲ್ಲಿ ಎಲ್ಲ ಕನ್ನಡಿಗರು ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕು ಹಾಡು ಇನ್ನೊಂದ್ಸಲಿ ಹಾಕಿದ್ರೆ ಎರಡು ಸ್ಟೆಪ್ ಹಾಕಿ ಶುರು ಮಾಡ.
ಹೌದು,
ಏನಂತೀರಾ? ಅದಣ್ಣ ಅದು
ಎಲ್ಲ ರೆಡಿ?
ರೆಡಿ ರೆಡಿ.
ಕುಣಿರಿ ಮತ್ತೆ ನಮ್ಮ ಜೊತೆಗೆ.
ಅದರಲ್ಲೂ ಈ ಕಡೆ ಆಡಿಯನ್ಸ್ ಅಂತೂ ಸಖತ್ತಾಗಿ ಡಾನ್ಸ್ ಮಾಡ್ತಾರೆ.
ಮ್ಯೂಸಿಕ್.
ಎಷ್ಟು ಜನ ಗಂಡ್ಮಕ್ಳು ಬಂದಿದ್ದಾರೆ ಕೈ ಎತ್ತಿ? ಒಂದ್ ನಿಮಿಷ ಇರಿ ಅಣ್ಣ, ಎಲ್ಲದಕ್ಕೂ ನೀವು ಒಬ್ಬನೇ ನಿಂತ್ಕೋತಾ ಇದ್ದೆ ನನ್ಗೆ. ಸಖತ್ ಅಣ್ಣ ನೀನು, ಸೂಪರ್ ಅಣ್ಣ. ಅಣ್ಣ ನೀನ್ ಡಾನ್ಸ್ ಮಾಡೋಣ ನೀನು. ಲವ್ಲಿ ಅಣ್ಣ ಅಂತ ಅಂದ್ರೆ ಬಂದು ಬೇಜಾರ್ ಮಾಡ್ಕೋಬಾರ್ದು. ಎಷ್ಟು ಜನ ದುಬೈಯಲ್ಲಿರೋ ಕನ್ನಡದವ್ರು ಇದಾರೆ ಕನ್ನಡಿಗರು? ಒಂದು ನಿಮಿಷ ಎದ್ದೇಳ್ರಿ ನೋಡೋಣ, ನಮ್ಮ ಅಣ್ಣ ಅವ್ರಿಗೋಸ್ಕರ ಕನ್ನಡಕ್ಕೋಸ್ಕರ ಎದ್ದೇಳಿ.
ನೀವ್ ಎದ್ದಿದ ತಕ್ಷಣ ಮ್ಯೂಸಿಕ್ ಸ್ಟಾರ್ಟ್ ಆಗುತ್ತೆ. ಮ್ಯೂಸಿಕ್.
ಎರಡು ಕೈ ಹಾಡು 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 ಹಾಡು. ಎರಡು ಬರ್ಲಿ. Thank you, ಧನ್ಯವಾದಗಳು. ಬರ್ಲಿ ಚಪ್ಪಾಳೆ. ಭುವನೇಶ್ವರಿ ದೇವಿಗೆ, ಕನ್ನಡಕ್ಕೆ, ದುಬೈನ ಕನ್ನಡಿಗರಿಗೆ ಅದು ಕಸ್ತೂರಿ ಕನ್ನಡವನ್ನ ಉಸಿರಲ್ಲಿ ಬೆರೆಸ್ಕೊಂಡಿರುವಂತಹ ಎಲ್ಲ ಪುನೀತ ಕನ್ನಡಿಗರಿಗೆ ನಿಮ್ಮ anushree ಮಾಡುವಂತಹ ಪ್ರೀತಿಯ ನಮಸ್ಕಾರಗಳು.
ಗಂಧದ ಗುಡಿಯ ಹೆಮ್ಮೆಯ ಕನ್ನಡಿಗರಿಗೆ ನಿಮ್ಮ ಚಿನ್ನಾರಿ ಮುತ್ತ vijayraghavendra ಮಾಡುವ ಶರಣು ಶರಣಾರ್ಥಿ.
ಅಬಿಬಿ ದುಬೈಗೆ ಬಂದಾಯ್ತು. ದುಬೈಯಲ್ಲಿರುವಂತಹ ನಮ್ಮ ಪ್ರೀತಿಯ ಕನ್ನಡಿಗರನ್ನ ಭೇಟಿ ಮಾಡಿದಾಯ್ತು. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ಖುಷಿಯಾಗಿದ್ದೀರಾ ತಾನೇ? ಎಂಜಾಯ್ ಮಾಡಕ್ ರೆಡಿಯಾಗಿ ಬಂದಿದ್ದೀರಾ? ಓ, ನೀವ್ ಬಿಡಪ್ಪ, ನೀವ್ ಬಿಡಪ್ಪ. ಆಂಟಿ, ನೀವು ಎಂಜಾಯ್ ಮಾಡ್ಬೇಕು ಪ್ರೋಗ್ರಾಮ್. ಈಗಿಂದನೇ ವಿಡಿಯೋ ತಗೋತಾ ಇದ್ರೆ ನಮ್ ಪ್ರೋಗ್ರಾಮ್ ಟಿವಿಲಿ ಬಂದಾಗ ಯಾವಾಗ ನೋಡ್ತೀರಾ? Thank you ಬಂದಿದ್ದಕ್ಕೆ, thank you so much aunty, welcome. Raghu, ಇವತ್ತು ನಾವು ನಡೆಸ್ತಾ ಇರೋದು ಗಂಧದ ಗುಡಿ ಪ್ರಶಸ್ತಿ, ಓಕೆನಾ?
ಹಾ, ಅಂತಾರಾಷ್ಟ್ರೀಯ ಗಂಧದ ಗುಡಿ ಪ್ರಶಸ್ತಿ.
ಅದು kannada ನುಡಿಯ ತಂಪು, ಗಂಧದ ಗುಡಿಯ ಕಂಪನ್ನ ದುಬೈನಲ್ಲಿ ಮೆರೆಸೋದಕ್ಕೆ ಅಚ್ಚ ಕನ್ನಡದ ತಂಡ G K D group present ಮಾಡ್ತಾ ಇರುವಂತಹ ಕಾರ್ಯಕ್ರಮ ಅಂತಾರಾಷ್ಟ್ರೀಯ ಗಂಧದ ಗುಡಿ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಕನ್ನಡದ ಹೆಮ್ಮೆಯ ಸಾಧಕರನ್ನ, ಅವರ ಅಪ್ರತಿಮ ಸಾಧನೆಯನ್ನು ಗುರುತಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವಿಸುವಂತ ಕೆಲಸವನ್ನ ಇವತ್ತು ಈ ಸಂಸ್ಥೆ ಬಹಳ ಹೆಮ್ಮೆಯಿಂದ ಮಾಡ್ತಾ ಇದೆ.
ಆ, ಒಂದು
ಒಂದು ಅಂತಾರಾಷ್ಟ್ರೀಯವಾಗಿ ಕನ್ನಡದ ಸಂಸ್ಕೃತಿಯನ್ನ, ಸಾಂಸ್ಕೃತಿಕ ಕಲೆಯನ್ನ, ಅಲೆಯನ್ನ ದುಬೈನಲ್ಲಿ ನಿಮ್ಮೆಲ್ಲರ ಪರಿಚಯಕ್ಕೆ ತರುವಂತ ಕೆಲಸನೇ ಈ ತಂಡದ್ದು. ಈ ತಂಡಕ್ಕೆ ಒಂದು ದೊಡ್ಡ ಚಪ್ಪಾಳೆ ಬರಲಿ, ದೊಡ್ಡ ಚಪ್ಪಾಳೆ ಬರಲಿ. ಹಾಗಾದ್ರೆ ಗಂಧದ ಗುಡಿ ಪ್ರಶಸ್ತಿ ಶುರು ಮಾಡೋಣ.
ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆ ಒಂದ್ ಕೆಲಸ ಇದೆ.
ಹಾ,
ನಮ್ಮ ಚಿನ್ನಾರಿ ಮುತ್ತ vijayraghavendra ಅವರು ಅತ್ಯದ್ಭುತವಾದಂತಹ ನಟ, ಗಾಯಕ, ಡಾನ್ಸರು, ಸಕಲ ಕಲಾವಲ್ಲಭ. ಅಂತಾರಾಷ್ಟ್ರೀಯ ಗಂಧದ ಗುಡಿ ಪ್ರಶಸ್ತಿ ಅಂದ್ರೆ ಗಂಧದ ಗುಡಿ ಅಂದ್ರೆ ನಮ್ಮ kannada ನಾಡು ಅಲ್ವಾ? ಸೊ ಗಂಧದ ಗುಡಿ ಕುರಿತಾಗಿ ನೀ ಎರಡು ಸಾಲ್ ಹಾಡ್ಲಿಲ್ಲ ಅಂದ್ರೆ ಆ ಕಾರ್ಯಕ್ರಮಕ್ಕೆ ಚಾಲನೆನೇ ಸಿಗಲ್ಲ ರಾಘು
ಓ ಹೌದಲ್ವಾ, ಗಂಧದ ಗುಡಿ ನಮಗೆ ನೆನಪಾಗದೆ.
ಅಣ್ಣವರು.
ಆ ಓಹೋ, ನಾವಾಡುವ ನುಡಿಯೇ kannada ನುಡಿ, ಚಿನ್ನದ ನುಡಿ, ಸಿರಿ kannada ನುಡಿ, ನಾವಿರುವ ತಾಣವೇ ಗಂಧದ ಅಂದದ ಗುಡಿ, ಚಂದದ ಗುಡಿ, ನಾವಾಡುವ ನುಡಿಯೇ kannada ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಆಹಾ.
ಆಹಾಹಾ, ಎಂತ ಜೇನಿನ ಧ್ವನಿ! ಒಂದ್ ದೊಡ್ಡ ಚಪ್ಪಾಳೆ ಬರಬೇಕು ನಮ್ಮ ಕನ್ನಡದ ಹೆಮ್ಮೆಯ vijayraghavendra ಅವರಿಗೆ.
Thank you, thank you, thank you.
ಈ ಹಾಡು ಅಂದ್ರೆ kannada, kannada ಅಂತ ಅಂದ್ರೆ ನಮ್ಮೆಲ್ರಿಗೂ kannada ಎಷ್ಟು ಸಿಹಿಯಾದ ಭಾಷೆ, ಎಷ್ಟು ಪುಣ್ಯವಂತ ಪುಣ್ಯವಾದ ಭಾಷೆ ಅನ್ನೋದು ಈ ಹಾಡು ಹಾಡಿ ಹಾಡಿ ಹೊಗಳುತ್ತೆ. ಒಂದೇ ಹಾಡನ್ನ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ನಟಿಸಿ ಅಭಿನಯಿಸಿದ್ದಾರೆ, ಶಿವಣ್ಣ ಅವರು ಅದರಲ್ಲಿ ಹಾಡಿ ಅಭಿನಯಿಸಿದ್ದಾರೆ.
ಹೌದು.
ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲ ಪ್ರೀತಿಯ ಅಪ್ಪು ತಮ್ಮ ಕಡೆಯ ಚಿತ್ರ, ಕಡೆಯ ಕಾಣಿಕೆ ಗಂಧದ ಗುಡಿ ಅನ್ನೋ ಚಿತ್ರವನ್ನೇ ನಮ್ಮ ಕನ್ನಡಿಗರಿಗೆ ಕೊಟ್ಟಿದ್ದಾರೆ. ಇದು ಗಂಧದ ಗುಡಿಗೆ ಇರುವಂತಹ ಒಂದು ಶಕ್ತಿ. ಆ ಶಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇವತ್ತು ದುಬೈಲಿರುವಂತಹ ನಮ್ಮ ಕನ್ನಡದ ಆತ್ಮೀಯರು ಸೇರಿ ಅಂತಾರಾಷ್ಟ್ರೀಯ ಗಂಧದ ಗುಡಿ ಪ್ರಶಸ್ತಿಯನ್ನ ನಡೆಸ್ತಾ ಇದ್ದಾರೆ. ಸೊ ಕಾರ್ಯಕ್ರಮ ಶುರು ಮಾಡೋಣ.
ಎಸ್.